ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ನಾನು shwetabhat, ನನ್ನ shreebala ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈಗ ಬೆಳಗ್ಗೆ ಸಮಯ ಬಂದುಬಿಟ್ಟು ಆರು ಗಂಟೆ ಆಗ್ತಾ ಇದೆ, ಜಸ್ಟ್ ಆರು ಗಂಟೆ ಆಗ್ತಾ ಇದೆ. ನೋಡ್ಬೋದು ಎಷ್ಟು ಆಲ್ರೆಡಿ ತುಂಬ ಬೆಳಕಾಗಿದೆ. ಇವತ್ತಿನ ದಿನ ಒಂದು ಪ್ಲ್ಯಾನ್ ಇಲ್ಲದೇ ಒಂದು ಟೂರ್ ಮಾಡೋಣ ಅಂತ ನಾವು ಹೊರಟಿದ್ದೀವಿ. ನಾನು ಮತ್ತು ನನ್ನ ಜೊತೆಗೆ ಅಮ್ಮ ಇದ್ದಾರೆ. ಅಮ್ಮ ಮತ್ತು ದೊಡ್ಡಮ್ಮ ಕೂಡ ಮುಂದೆ ಜಾಯಿನ್ ಆಗ್ತಾರೆ. ಸೊ ಎಲ್ಲರೂ ಸೇರಿ ಒಂದು ಟೂರ್ ಮಾಡ್ಕೊಂಡು ಬರೋಣ ಎರಡು ದಿನ ಅಂತ. ಸೊ ಹೇಗೆ ಹೋಗುತ್ತೆ ಟ್ರಾವೆಲಿಂಗ್ ವ್ಲಾಗ್ ಅನ್ನೋವಂಥದ್ದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಎರಡು ದಿನ ಅಂತೂ ಕಂಟಿನ್ಯೂಸ್ ಆಗಿ ಟ್ರಾವೆಲಿಂಗ್ ವ್ಲಾಗ್ ಮಾಡ್ತೀನಿ. ಹೇಗೆ ದಿನ ಹೋಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನಾಗುತ್ತೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ ನಿಮಗೆ ಅಂತ ಹೇಳ್ತಾ welcome back to my channel Shreebala YouTube ಚಾನಲ್ಗೆ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು.
ಬೆಳಗ್ಗೆ ಏಳು ಕಾಲಕ್ಕೆ yellapura ದಿಂದ ಹೊರಡುವಂತಹ ಹುಬ್ಬಳ್ಳಿ ಧರ್ಮಸ್ಥಳ ಬಸ್ಸಿಗೆ ನಾವು ಹೊರಡಬೇಕಿತ್ತು. ಹಾಗಾಗಿ ಮನೆಯಿಂದ ಕೂಡ ಬೇಗ ಬಂದ್ವಿ. ಬಸ್ ಬರುವಂತಹ ಜಾಗಕ್ಕೆ ನಮ್ಮ ಚಿಕ್ಕಪ್ಪ ನಮ್ಮನ್ನು ಕಾರಲ್ಲಿ ಬಿಟ್ಕೊಟ್ರು. ಅಲ್ಲಿಂದ ಮುಂದೆ ನಾವು ಬಸ್ಸಲ್ಲಿ ಹೊರಟಿದ್ದು. ಬೆಳಗ್ಗಿನ ಸಮಯಕ್ಕೆ yellapura ದಿಂದ ಧರ್ಮಸ್ಥಳಕ್ಕೆ ಒಂದು ನಾಲ್ಕೇನೋ ಬಸ್ ಇದೆ. ಈ ಬಸ್ಸು ಬೇಗ ಹೋಗುತ್ತೆ ಅಂತ ನಾವು ಈ ಬಸ್ಸಿಗೆ ಹತ್ಕೊಂಡ್ವಿ. ಯಾಕಂದರೆ ಸಂಜೆ ಆಗೋದ್ರೊಳಗೆ ಧರ್ಮಸ್ಥಳವನ್ನು ರೀಚ್ ಆದರೆ ಅಲ್ಲಿ ಮುಂದಿನ ವ್ಯವಸ್ಥೆಗಳನ್ನೆಲ್ಲ ನಾವು ನೋಡ್ಕೋಬಹುದು ಅನ್ನುವಂಥದ್ದೊಂದು ಕಾರಣ ಇತ್ತು. ಮತ್ತು ನಾವು ಹೆಂಗಸರಷ್ಟೇ ಹೋಗ್ತಾ ಇರೋದ್ರಿಂದ ತುಂಬ ಲೇಟಾಗಿ ಹೊರಡುವಂತಹದ್ದು, ಅಲ್ಲಿ ಲೇಟಾಗಿ ರೀಚ್ ಆಗುವಂತಹದ್ದು ಅಷ್ಟೊಂದು ಸೇಫ್ಟಿ ಅಲ್ಲ ಅಂತ ಬೆಳಗ್ಗೆ ಬೇಗ ಹೊರಟ್ವಿ. ಗೌರ್ಮೆಂಟ್ ಬಸ್ನಲ್ಲಿ ಈಗ ಹೆಣ್ಮಕ್ಳಿಗೆ ಫ್ರೀ ಟಿಕೆಟ್ ಆಗಿರೋದ್ರಿಂದ ಈ ಸಮಯದಲ್ಲಿ ಲಾಂಗ್ ಟ್ರಿಪ್ಗಳನ್ನು ಹೋಗುವಂತಹದ್ದು ತುಂಬ ಒಳ್ಳೆಯದಾಗತ್ತೆ. ಯಾಕಂದರೆ ನಮಗೆ ಬಸ್ಸಿಗೆ ಹಾಕುವಂತಹ ದುಡ್ಡಲ್ಲೇ ನಮ್ಮ ಬಾಕಿ ಖರ್ಚುಗಳನ್ನೆಲ್ಲ ನಾವು ನೋಡ್ಕೋಬಹುದು. ಹಾಗಾಗಿ ಈ ಸಮಯದಲ್ಲಿ ಲಾಂಗ್ ಟ್ರಿಪ್ಗಳನ್ನು ಮಾಡುವಂತಹದ್ದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಆದರೆ ಗೌರ್ಮೆಂಟ್ ಬಸ್ಗೆ ಹೋದರೆ ಏನಾಗುತ್ತೆ, ನಾವು ಪ್ರೈವೇಟ್ ವೆಹಿಕಲಲ್ಲಿ ಹೋದಾಗ ತುಂಬ ಬೇಗ ರೀಚ್ ಆಗ್ಬೋದು. ಆದರೆ ಗೌರ್ಮೆಂಟ್ ಬಸ್ಗಳಲ್ಲಿ ಹೋದಾಗ ಅವರು ಪ್ರತಿ ಕಡೆಯೂ ನಿಲ್ಲಿಸ್ತಾ ಹೋಗ್ತಾರೆ. ಒಂದೊಂದು ಬಸ್ ಸ್ಟ್ಯಾಂಡಲ್ಲೂ ಹತ್ತು ನಿಮಿಷ ಹದಿನೈದು ನಿಮಿಷ ಈ ಥರ ನಿಲ್ಲಿಸ್ತಾರೆ. ನಾವು yellapura ದಿಂದ ಏಳು ಕಾಲಕ್ಕೆ ಹೊರಟ್ವಿ. ಆಮೇಲೆ ಕುಮಟಾದಲ್ಲಿ ತಿಂಡಿಗೆ ಕಾಫಿಗೆ ಅಂತ ನಿಲ್ಲಿಸ್ತಾರೆ. ಅದನ್ನು ಬಿಟ್ಟರೆ ಭಟ್ಕಳದಲ್ಲಿ ನಿಲ್ಲಿಸ್ತಾರೆ. ಅದನ್ನು ಬಿಟ್ಟರೆ ಊಟಕ್ಕೆ ಅಂತ ಒಂದು ಗಂಟೆ ಅಷ್ಟೊತ್ತಿಗೆ ಕುಂದಾಪುರ ರೀಚ್ ಆಗಿರ್ತಾರೆ, ಅಲ್ಲಿ ನಿಲ್ಲಿಸುವಂತಹದ್ದು.
ಒಂದೊಂದು ಮಳೆ ಬರುವಂತಹ ಸಂದರ್ಭದಲ್ಲಿ ತುಂಬ ಬಿಸಿಲು ಇರೋದಿಲ್ಲ, ತುಂಬ ಮಳೆ ಕೂಡ ಇರೋದಿಲ್ಲ. ಹಾಗಾಗಿ ಈ ಟೈಮಲ್ಲಿ ನಾವು ಟ್ರಾವೆಲಿಂಗನ್ನು ಮಾಡುವಂತಹದ್ದು ತುಂಬ ಒಳ್ಳೆಯದು. ನಾವು ಮನೆಯಿಂದ ಬರಬೇಕಾದ್ರೂ ಕೂಡ ಮಳೆ ಶುರುವಾಗ್ತಾ ಇತ್ತು ಸಣ್ಣಗೆ. ದಾರಿಯಲ್ಲಿ ಹೋಗುವಾಗ ತುಂಬಾ ಮಳೆ ಹುಯ್ತಾ ಇತ್ತು. ಧರ್ಮಸ್ಥಳದಲ್ಲೂ ಇಷ್ಟೇ ಮಳೆ ಇದ್ದರೆ ಅಲ್ಲಿ ಹೇಗಪ್ಪ ತಿರುಗೋದು ಅಂತ ಅಂದ್ಕೊಳ್ತಾ ಟ್ರಾವೆಲ್ ಮಾಡ್ತಾ ಇದ್ವಿ. ಅಮ್ಮ ಮತ್ತು ದೊಡ್ಡಮ್ಮ ಚೆನ್ನಾಗಿ ನಿದ್ದೆ ಮಾಡ್ಕೊಂಬಿಟ್ರು. ಅವ್ರಿಗೆ ಬಸ್ಸಲ್ಲಿ ನಿದ್ದೆ ಬರುತ್ತೆ, ಬಟ್ ನನಗೆ ನಿದ್ದೆ ಬರಲ್ಲ. ಹಾಗಾಗಿ ಹೊರಗಡೆ ನೋಡ್ತಾ ಇದ್ದೆ. ಹೊನ್ನಾವರದಿಂದ ಮುಂದೆ ಸಾಗುವಾಗ ಶರಾವತಿ ಬ್ರಿಡ್ಜ್ ಇರ್ಬೋದು, ಅಥವಾ ಮರವಂತೆ ಹತ್ರ ಸೀ ಮತ್ತು ಈ ಕಡೆ ನದಿ ಎರಡೂ ಅನ್ನು ನಾವು ನೋಡ್ಬೋದು. ಬೀಚ್ಗಳು ಬೀಚ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದನ್ನೆಲ್ಲ ನೋಡ್ತಾ ಹೋಗೋದು ಅಂತ ತುಂಬ ಖುಷಿಯಾಗತ್ತೆ. ಫೈನಲಿ ನಾವು ಎರಡು ಗಂಟೆ ಅಷ್ಟೊತ್ತಿಗೆ ಉಡುಪಿ ರೀಚ್ ಆದ್ವಿ. ಉಡುಪಿಯಲ್ಲಿ ಒಂದು ಅರ್ಧ ಗಂಟೆ ಅಷ್ಟೊತ್ತು ನಿಲ್ಲಿಸಿದ್ರು.
ಹಾಯ್, ಈಗ ಸಮಯ ಬಂದ್ಬಿಟ್ಟು ಒಂದೂವರೆ ಆಯಿತು. ನಾವೀಗ ಉಡುಪಿ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ಎಲ್ಲರೂ ಮಲ್ಕೊಂಡಿದ್ದಾರೆ, ಊಟ ಎಲ್ಲ ಆಯಿತು, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಹೇಮಂತ್ ಕ್ಯಾ?
ಫೈನಲಿ ನಾವು ಧರ್ಮಸ್ಥಳವನ್ನು ತಲುಪಬೇಕಾದ್ರೆ ಸಂಜೆ ಐದು ಗಂಟೆ ಆಯಿತು. ಬೆಳಗ್ಗೆ ಏಳು ಕಾಲಕ್ಕೆ ಹತ್ತು ಬಸ್ ಹತ್ತಿದ್ದು, ಸಂಜೆ ಐದು ಗಂಟೆ ತನಕ ಕುತ್ಕೊಂಡಿದ್ದು. ಕಾಲೆಲ್ಲ ತುಂಬ ಹಿಡ್ಕೊಂಡ್ಬಿಟ್ಟಿತ್ತು. ಅದ್ರ ಜೊತೆಗೆ ನಮ್ಮ ಲಗೇಜ್ಗಳು ಬೇರೆ, ಅದನ್ನು ಹೊತ್ಕೊಂಡು ರೂಮ್ ಹುಡ್ಕೊಂಡು ಹೋಗಬೇಕಾದ್ರಂತೂ ನನಗೆ ಯಾಕೆ ಬಂದ್ರಪ್ಪ ಇಲ್ಲಿ ತನಕ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆದರೂ ಕೂಡ ಧರ್ಮಸ್ಥಳ ಅನ್ನುವಂತಹ ಒಂದು ಶಕ್ತಿ ಕ್ಷೇತ್ರ ಕ್ಷೇತ್ರಗಳಿಗೆಲ್ಲ ನಾವು ಬರಬೇಕು ಅಂತಾದರೆ ಕೇವಲ ಸಂಕಲ್ಪ ಮಾತ್ರ ಸಾಧ್ಯ ಆಗೋದಿಲ್ಲ, ಅದಕ್ಕೊಂದು ಯೋಗ ಬರಬೇಕಾಗತ್ತೆ ಅನ್ನುವಂಥದ್ದು ನನ್ನ ನಂಬಿಕೆ. ಯಾಕಂದರೆ ನಾನು ಇಷ್ಟು ವರ್ಷದ ತನಕ ಇಷ್ಟು ಹತ್ತಿರದಲ್ಲಿದ್ದು ಕೂಡ ಧರ್ಮಸ್ಥಳವನ್ನು ನೋಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಧರ್ಮಸ್ಥಳಕ್ಕೆ ಬರುವಂತಹದ್ದು. ಇಲ್ಲಿ ಕಾಲಿಟ್ಟ ಕ್ಷಣಕ್ಕೆ ಒಂಥರ ಏನೋ ಒಂಥರ ಅವರ್ಚನೀಯ ಆನಂದ ಆಗುತ್ತೆ. ಆ ಒಂದು ಭಕ್ತಿ ಭಾವಗಳು ನಮ್ಮನ್ನು ತುಂಬಾ ಸೆಳೆದ್ಬಿಡ್ತು. ಹಾಗಾಗಿ ಸಂಜೆನೇ ದರ್ಶನ ಮಾಡೋದಕ್ಕಾಗುತ್ತೇನೋ ಅಂತ ಅಂದ್ಕೊಂಡು ರೂಮ್ಗಳನ್ನು ಹುಡ್ಕೊಂಡು ಹೊರಟ್ವಿ. ಅಲ್ಲಿ ಇಲ್ಲಿ ಅಂತ ರೂಮ್ಗಳು ಒಂದಷ್ಟು ಜಾಗಗಳನ್ನು ಹುಡುಕಿದ ಮೇಲೆ ಫೈನಲಿ ನಮಗೆ ಸಾಕೇತದಲ್ಲಿ ರೂಮ್ ಸಿಕ್ತು. ಹೆಣ್ಮಕ್ಳಷ್ಟೇ ಬಂದಿರೋದ್ರಿಂದ ಬಾತ್ರೂಮ್ ಮತ್ತು ಅಟ್ಯಾಚ್ ಟಾಯ್ಲೆಟ್ ಎಲ್ಲ ಇರುವಂತಹ ರೂಮ್ಗಳನ್ನೇ ನಾವು ಹುಡುಕಬೇಕಾಗತ್ತೆ. ಸೊ ಸ್ವಲ್ಪ ಕಾಸ್ಟ್ ಜಾಸ್ತಿ ಆದರೂ ಓಕೆ ಅಂತ ನಾನು ಸಾಕೇತದ.
ಫೈನಲಿ ನಾವು ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಈಗ ಸಮಯ ಬಂದ್ಬಿಟ್ಟು ಆರೂವರೆ. ನಾವು ಐದು ಗಂಟೆಗೆ ಬಂದ್ವಿ ಇಲ್ಲಿ. ಬಂದು ರಿಫ್ರೆಶ್ ಆಗೋದಕ್ಕೆ, ಅಂದರೆ ರೂಮೆಲ್ಲ ತೊಗೊಂಡು ರಿಫ್ರೆಶ್ ಆಗೋದಕ್ಕೆ ಸುಮಾರು ಟೈಮ್ ಹಿಡೀತು ನಮಗೆ. ರೂಮೇ ರೂಮ್ ಸಿಗೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ಇವಾಗ ರೆಡಿ ಆಗಿಬಿಟ್ಟು ವಾಪಸ್ ಮತ್ತೆ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ. ಅಂದರೆ ಸ್ವಲ್ಪ ರಿಫ್ರೆಶ್ ಆದ್ವಿ ಅಷ್ಟೇ, ಮತ್ತೆ ರೆಡಿ ಆಗೋದೊಂದು ಮತ್ತೇನಾಗಲಿಲ್ಲ, ರಿಫ್ರೆಶ್ ಆದ್ವಿ. ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ಗೆ ರೂಮ್ ಇದೆ. ಹೇಗಿದೆ ಅಂತ ತೋರಿಸ್ತೀನಿ. ನಾವು ಉಳ್ಕೊಂಡಿದ್ದು ಸಾಕೇತದಲ್ಲಿ. ಸೊ ಸಾಕೇತದಲ್ಲಿ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಸಾಕೇತ, ವೈಶಾಲಿ, ಆಮೇಲೆ ಅಯೋಧ್ಯ, ಶರಾವತಿ, ನೇತ್ರಾವತಿ, ಈ ರೀತಿ ಬೇರೆ ಬೇರೆ ಬಿಲ್ಡಿಂಗ್ಸ್ಗಳಿವೆ. ಒಂದೊಂದು ಬಿಲ್ಡಿಂಗ್ಸ್ಗಳಿಗೆ ಒಂದೊಂದು ಹೆಸರಿದೆ. ಹಾಗೆ ಅಲ್ಲಿ ಸಾಕಷ್ಟು ರೂಮ್ಗಳು ಅವೈಲೇಬಲ್ ಇರುತ್ತೆ. ಇಲ್ಲಿ ಹೇಗಿದೆ ರೂಮ್ ಅಂತ ತೋರಿಸ್ತೀನಿ. ನಮಗೆ ಸಿಕ್ಕಿರುವಂತಹ ರೂಮು ತುಂಬ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ರುಪೀಸ್ಗೆ ನಾವು ಮೂರು ಜನ ಉಳ್ಕೊಳ್ಳೋದಕ್ಕೆ ರೂಮ್ ಸಿಕ್ತು ಒಂದು ದಿನಕ್ಕೆ. ತುಂಬ ಚೆನ್ನಾಗಿದೆ. ಇವಾಗ ಆರೂವರೆ ಆಯಿತು ಸಮಯ. ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಇದು ನಮಗೆ ಸಿಕ್ಕಿರುವಂಥ ರೂಮು ಫೈವ್ ಹಂಡ್ರೆಡ್ ರುಪೀಸ್ಗೆ. ತುಂಬ ಚೆನ್ನಾಗಿದೆ ರೂಮು, ಯುಟಿಲಿಟೀಸ್ ಎಲ್ಲ. ಇಬ್ಬರು ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ. ನನ್ನ ಅಮ್ಮ ಮತ್ತು ನನ್ನ ದೊಡ್ಡಮ್ಮ ಇಬ್ಬರು ಸೇರ್ಕೊಂಡು ಅವರಿಬ್ಬರು ಆಸೆ ಇದು ಮಾಡೋಣ, ದೇವ್ರ ದರ್ಶನ ಮಾಡೋಣ ಅಂತ ಕರ್ಕೊಂಡು ಬಂದಿರೋದು. ಅದಕ್ಕೆ ಇಬ್ಬರು ಫುಲ್ ಹ್ಯಾಪಿಲಿ ಫೋಸ್ ಕೊಡ್ತಾ ಇದ್ದಾರೆ ಫೋಟೋಕ್ಕೆ. ಬಾತ್ರೂಮ್ಸ್ ಕೂಡ ಇದೆ, ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಕ್ಲೀನ್ ಇದೆ ಬಾತ್ರೂಮ್ಸು, ಟಾಯ್ಲೆಟು ಎಲ್ಲ ತುಂಬ ತುಂಬಾ ಚೆನ್ನಾಗಿ ಕ್ಲೀನ್ ಇದೆ. ತೋರಿಸ್ತೀನಿ. ಕ್ಲೀನಿಂಗ್ ವೈಸ್ ರೂಮ್ ತುಂಬ ಚೆನ್ನಾಗಿದೆ. ಹಾಗೆ ಸ್ಪೇಸ್ ಕೂಡ ಚೆನ್ನಾಗಿದೆ. ಮೂರು ಜನ ಮಲಗೋದಕ್ಕೆ ನೋಡ್ಬೋದು. ಇಲ್ಲಿ ಡಬಲ್ ಕಾಟ್ಗಳನ್ನು ಕೊಟ್ಟಿದ್ದಾರೆ, ಡಬಲ್ ಕಾಟ್ಸ್ ಇದೆ. ಆ್ಯಂಡ್ ಈ ಕಡೆ ಒಂದು ಸಿಂಗಲ್ ಕಾಟ್ ಇದೆ. ಸಿಂಗಲ್ ಕಾಟ್ ಅಲ್ಲ ಇದು, ಜಸ್ಟ್ ಈ ಥರ ಸಿಮೆಂಟ್ ತಿಂದು ಕೊಟ್ಟಿದ್ದಾರೆ ಈ ಥರ. ಇದು ಕೂಡ ಚೆನ್ನಾಗಿದೆ, ಮೂರು ಜನ ಆರಾಮಾಗಿ ಮಲ್ಕೋಬೋದು. ಹಾಗೆ ಒಂದಿನಕ್ಕೆ ಇದು ಸ್ಪೇಸ್ ತುಂಬ ಚೆನ್ನಾಗಿದೆ, ಸಾಕು ಇಷ್ಟು. ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ನಾವು ಪೇ ಮಾಡಿದ್ವಿ ಒನ್ ಡೇಗೆ. ನೋಡೋಣ, ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ಕ್ಯೂ ಸಿಗುತ್ತೋ ಏನೋ ಗೊತ್ತಿಲ್ಲ, ತುಂಬ ಕ್ಯೂ ಇದ್ದರೆ ಬೆಳಗ್ಗೆ ಹೋಗೋಣ ಅಂದ್ಕೊಂಡ್ವಿ. ಕ್ಯೂ ಕಡಿಮೆ ಇದೆ ಅಂತಂದರೆ ಇವಾಗ ಹೋಗಿ ದರ್ಶನ ಮಾಡಿಕೊಂಡು ನಾಳೆ ಮತ್ತೆ ಬೇರೆ ಪ್ಲ್ಯಾನಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆಯಿಂದ ತಂದಿರೋ ಚಿಪ್ಸ್ ಇನ್ನೂ ಖಾಲಿ ಆಗಲಿಲ್ಲ, ಇಷ್ಟು ಉಳ್ಕೊಂಡಿದೆ. ದೊಡ್ಡಮ್ಮ ತಗೊಬಂದಿದ್ದು ಅವ್ರ ಮನೆಯಿಂದ ಚೀಪ್ಸು, ಮಾವಿನಹಣ್ಣು ಮತ್ತು ಬಾಳೆಹಣ್ಣು ಎಲ್ಲ ಹೊತ್ಕೊಂಡು ಬಂದ್ಕೊಂಡಿದ್ವಿ. ತುಂಬ ಅಂದರೆ ದೂರ ಆಯಿತು ಇದು, ಹಾಗಾಗಿ ನಮಗೂ ಕೂಡ ಅನುಕೂಲ ಆಯಿತು. ಈಗ ಒಂದ್ಸಲ ದೇವಸ್ಥಾನ ತನಕ ಹೋಗಿ ಅಲ್ಲಿ ಊಟ ಸಿಕ್ಕಿದ್ರೆ ಊಟ ಮುಗಿಸ್ಕೊಂಡು ಹಾಗೆ ಮತ್ತೆ ಇಲ್ಲಿಗೆ ಬಂದು ಸ್ಟೇ ಮಾಡಿ ಬೆಳಗ್ಗೆ ಮತ್ತೆ ಏನು ಪ್ಲ್ಯಾನಿಂಗ್ಸ್ ಅಂತ ನೋಡಬೇಕು. ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇಬ್ಬರು ಏ ರೆಡಿ ಆಗಿದ್ದಾರೆ ಅವರಿಬ್ಬರು.
ಸೊ ಇವಾಗ ನಾವು ಸಾಕೇತದಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಒಂದು ಮುಕ್ಕಾಲು ಕಿಲೋಮೀಟರ್ ಸುಮಾರು ಆಗ್ಬಿಡ ಆಗ್ಬಿಡಬಹುದು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಕೇಳಿದಾಗ ಅಲ್ಲಿ ರಶ್ ಏನೂ ಇಲ್ಲ, ಜನ ತುಂಬ ಕಡಿಮೆ ಇದ್ದಾರೆ, ನೀವು ಹೋಗ್ಬೋದು ಈಗ ಅಂತ ಅಲ್ಲಿ ಸೆಕ್ಯೂರಿಟಿಯವ್ರು ಹೇಳಿದ್ರು. ಸೊ ಇವತ್ತೇ ದರ್ಶನ ಮುಗಿಸ್ಕೊಂಡ್ಬಿಡೋಣ, ಅಷ್ಟಾದರೆ ಬೆಳಗ್ಗೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ಬೋದು ಅಂತ ಅಂದ್ಕೊಂಡ್ವಿ. ಯಾಕಂದರೆ ತುಂಬ ರಶ್ ಇದ್ದರೆ ಅಷ್ಟೊತ್ತು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗತ್ತೆ ಅಂತ ಅಂದ್ಕೊಂಡು ನಾವು ಆವತ್ತೇ ಹೊರಟ್ವಿ. ತುಂಬಾ ಚಿಕ್ಕದಾಗಿರುವಂತಹ ಕ್ಯೂ ಏರಿಯಾ ಇದೆ ಅದು, ಸುತ್ಕೊಂಡು ಸುತ್ಕೊಂಡು ಬರಬೇಕು. ನಾನು ಇಷ್ಟೊಂದು ಉದ್ದವಾದಂತಹ ಕ್ಯೂವನ್ನು ಇಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರುವಂತಹದ್ದು. ಬೇರೆ ಕ್ಷೇತ್ರಗಳೆಲ್ಲ ಇಷ್ಟೊಂದು ಉದ್ದವಾದಂತಹ ಕ್ಯೂ ಇರೋದಿಲ್ಲ. ಧರ್ಮಸ್ಥಳ, ತಿರುಪತಿ ಈ ರೀತಿಯಾದಂತಹ ಬಹಳಷ್ಟು ಭಕ್ತಾದಿಗಳು ಬರುವಂತಹ ಜಾಗದಲ್ಲಿ ಮಾತ್ರ ಈ ರೀತಿಯಾದಂತಹ ಕ್ಯೂ ಇರುತ್ತೆ. ಅವತ್ತು ಅಷ್ಟೊಂದು ಕ್ಯೂ ಇರಲಿಲ್ಲ, ಯಾಕಂದರೆ ಮೊದಲೇ ಹೇಳ್ದಲ್ಲ ಜನ ಇರಲಿಲ್ಲ ಅವತ್ತು. ನಮಗೆ ಸೀದಾ ದರ್ಶನ ಸಿಕ್ತು. ಹಾಗೆ ಗರ್ಭಗುಡಿಯ ಪಕ್ಕದಲ್ಲೇ ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಕುತ್ಕೊಂಡು ಆರಾಮಾಗಿ ದೇವರ ದರ್ಶನವನ್ನು ಮಾಡುವಂತಹ ಅವಕಾಶ ಕೂಡ ಸಿಕ್ತು. ಬಹುಶಃ ಅದು ನಮ್ಮ ಅದೃಷ್ಟ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಯಾರಿಗೂ ಅಷ್ಟು ಸುಲಭಕ್ಕೆ ಅಷ್ಟು ಹೊತ್ತು ದೇ ಗರ್ಭಗುಡಿಯ ಪಕ್ಕದಲ್ಲಿ ಇರುವಂತಹ ಅವಕಾಶಗಳು ಲಭಿಸೋದಿಲ್ಲ. ನಮಗೆ ಮಂಜುನಾಥನ ಪ್ರೇರಣೆಯಿಂದನೇ ಅಲ್ಲಿಗೆ ತನಕ ಹೋಗಿದ್ದು. ಹಾಗೆ ಅವನ ಒಂದು ಪ್ರೀತಿ, ಆ ಕರುಣೆ, ಆ ಭಾವಗಳು ನಮ್ಮನ್ನು ತಲುಪ್ತು ಅಂತಲೂ ಕೂಡ ನಮಗೆ ಅನ್ನಿಸ್ತು. ಯಾಕಂದರೆ ನಮಗೆ ಅಷ್ಟು ಹೊತ್ತು ಅಲ್ಲಿ ಖುಷಿಯಿಂದ ಕೂತು ಧ್ಯಾನವನ್ನು ಮಾಡಿ ಭಜನೆಯನ್ನು ಮಾಡಿ ಎಲ್ಲ ಬರೋದಕ್ಕೆ ಅವಕಾಶಗಳು ಸಿಕ್ತು. ಅದಾದ ನಂತರ ಅಲ್ಲಿಂದ ಹೊರಗಡೆ ಬರುವಾಗಲೇ ನಾವು ಪ್ರಸಾದವನ್ನು ತೊಗೊಂಡು ಬಂದ್ವಿ. ಅಲ್ಲಿ ದೇವಸ್ಥಾನದ ಆವರಣದ ಒಳಗಡೆನೇ ಪ್ರಸಾದವನ್ನು ಕೊಡ್ತಾರೆ. ಸೆಟ್ ಪ್ರಸಾದಕ್ಕೆ ನೂರ ಐವತ್ತು ರೂಪಾಯಿಗಳಷ್ಟೇ ಇರುವಂತಹದ್ದು. ನಾವು ಸ್ವಲ್ಪ ಜಾಸ್ತಿನೇ ತೊಗೊಂಡ್ವಿ, ಯಾಕಂದರೆ ಊರಿಗೆ ಬಂದ ನಂತರ ಎಲ್ರಿಗೂ ಪ್ರಸಾದವನ್ನು ಕೊಡುವಂತಹದ್ದಿರುತ್ತಲ್ಲ, ಜಾಸ್ತಿ ಬೇಕಾಗತ್ತೆ ಅಂತ ಜಾಸ್ತಿನೇ ತೊಗೊಂಡ್ವಿ. ಅಲ್ಲಿಂದ ಹೊರಗಡೆ ಬರುವಷ್ಟೊತ್ತಿಗೆ ಊಟದ ಸಮಯ ಆಗಿತ್ತು. ಊಟ ಮುಗಿಸ್ಕೊಂಡು ವಾಪಸ್ ಮತ್ತೆ ದೇವಸ್ಥಾನದ ಹತ್ರ ಬಂದಾಗ ಅಲ್ಲಿ ಆವಾಗ ಗಜರಾಜ ಅವರ ಜೋಡಿ ಬಂದಿತ್ತು.
ಆನೆ, ಒಂದು ಹೆಣ್ಣಾನೆ ಮತ್ತು ಒಂದು ಗಂಡಾನೆಯನ್ನು ತಂದಿರ್ತಾರೆ. ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡು ಇನ್ನೇನು ಅಲ್ಲಿಂದ ಹೊರಡಬೇಕು ಅನ್ನೋಷ್ಟೊತ್ತಿಗೆ ಅಲ್ಲಿ ಒಂದು ಪಂಜುರ್ಲಿ ಅಂತೇನೋ ಹೇಳ್ತಾರೆ, ನನಗೆ ಆ ಪರ್ಫೆಕ್ಟ್ ವರ್ಡ್ ಗೊತ್ತಿಲ್ಲ. ತುಳುನಾಡಿನ ಒಂದು ದೈವಕಲೆ ಅದು. ಅವರು ಬಂದಿದ್ದರು. ಸಿಂಗಾರದಿಂದ ಅವರನ್ನು ಅಲಂಕಾರ ಮಾಡಲಾಗತ್ತೆ. ಆಹಾ, kantara ಮೂವಿಯಲ್ಲಿ ಆ ದೈವ ಬರುತ್ತಲ್ಲ, ಅದೇ ರೀತಿಯಾದಂತಹ ದೈವ ಅಲ್ಲಿಯೂ ಕೂಡ ಬಂದಿತ್ತು. ನಾನು ಅದನ್ನು ಫಸ್ಟ್ ಟೈಮ್ ನೋಡುವಂತಹದ್ದು. ಇನ್ನು ತನಕ ಅದನ್ನು ರಿಯಲ್ ಆಗಿ ನಾನು ನೋಡಿರಲಿಲ್ಲ. ಅದು ರಿಯಲ್ ಆಗಿ ಇರುತ್ತೆ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಅದನ್ನು ನೋಡಿದಾಗ ತುಂಬಾ ಖುಷಿಯಾಯಿತು. ಯಾಕಂದರೆ ಅದೊಂದು ತುಳುನಾಡಿನ ಬಹುದೊಡ್ಡವಾದಂತಹ ನಂಬಿಕೆಯ ಪ್ರತೀಕ. ಅದರ ಜೊತೆಗೆ ನಮ್ಮ ಸನಾತನ ಸಂಸ್ಕೃತಿಯ ಒಂದು ಸುಂದರತೆ ಅದು. ಅದನ್ನು ನೋಡಿದಾಗ ತುಂಬ ಭಕ್ತಿ ಭಾವಗಳು ನಮ್ಮಲ್ಲಿ ಉದಯಿಸುತ್ತೆ. ಅವ್ರು ಬಂದು ದೇವಸ್ಥಾನ ತನಕ ಬಂದು ಅಲ್ಲಿ ಅದೇ ರೀತಿಯಾಗಿ ಕೂಗಿ ಆಮೇಲೆ ಮತ್ತೆ ವಾಪಸ್ಸು ಹೋಗಿಬಿಟ್ರು. ಯಾಕೆ ಬಂದಿದ್ದು ಏನು ಅಂತ ನನಗೆ ಗೊತ್ತಿಲ್ಲ. ಅದು ಪ್ರತಿನಿತ್ಯ ಅಲ್ಲಿ ನಡೆಯೋದಿಲ್ಲ, ಯಾಕೆಂದರೆ ನಾವಲ್ಲಿ ಮಾರನೇ ದಿನ ಇದ್ದಾಗ ಅವ್ರು ಬಂದಿಲ್ಲ. ಹಾಗಾಗಿ ಅದು ಪ್ರತಿನಿತ್ಯ ನಡೆಯುವಂತಹ ಸೇವೆ ಅಲ್ಲ, ಆವಾಗವಾಗ ಆ ರೀತಿ ಬರ್ತಾರೆ ಅಂತ ಅನಿಸುತ್ತೆ. ಎಲ್ಲ ನೋಡಿ ದೇವರ ದರ್ಶನವನ್ನು ಮುಗಿಸ್ಕೊಂಡು ಗಜರಾಜನ ದರ್ಶನ ಮಾಡಿ ಊಟ ಮಾಡಿ ರೂಮ್ಗೆ ಹೊರಡುವಷ್ಟೊತ್ತಿಗೆ ಒಂಬತ್ತು ಗಂಟೆ ಸುಮಾರಾಗಿತ್ತು, ಒಂಬತ್ತು ಒಂಬತ್ತುವರೆ ಆಗಿರ್ಬೋದು. ವಾಪಸ್ ಹೋಗಿಬಿಟ್ಟು ಮತ್ತೆ ಸಾಕೇತದಲ್ಲಿ ಉಳಿದುಕೊಂಡಿದ್ದು, ರೂಮ್ ಮಾಡಿಬಿಟ್ಟು ಬಂದಿದ್ವಲ್ಲ ಅಲ್ಲೇ ಉಳ್ಕೊಂಡ್ವಿ. ಆಗಾಗ ನಾವು ಒಂದು ಆರು ತಿಂಗಳಿಗೋ ಅಥವಾ ವರ್ಷಕ್ಕೊಮ್ಮೆಯೋ ಈ ರೀತಿಯಾಗಿ ಪ್ಲ್ಯಾನಿಂಗ್ ಮಾಡ್ದೇ ಆದಷ್ಟು ದೇವಸ್ಥಾನಗಳಿಗಿರಬಹುದು ಅಥವಾ ಯಾವುದಾದ್ರೂ ಪ್ರಕೃತಿಯ ತಾಣಗಳಿಗಿರಬಹುದು, ಎಲ್ಲಾದರೂ ಕೂಡ ಈ ರೀತಿಯಾಗಿ ಹೋಗ್ತಾ ಇರಬೇಕು. ಆಗ ನಮಗೂ ಕೂಡ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ. ಮತ್ತು ಒಂದೇ ಜಾಗದಲ್ಲಿ ಇದ್ದು ಇದ್ದು ಯಾವತ್ತು ಬೋರ್ ಅಂತ ಅನಿಸುತ್ತೋ ಆವತ್ತು ಈ ರೀತಿಯಾಗಿ ಹೊರಟು ಬಿಡಬೇಕು. ಆಗ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ. ನಮ್ಗೆ ಯಾವ ರೀತಿಯ ಸ್ಥಳಗಳು ಇಷ್ಟ ಆಗುತ್ತೋ ಆ ಸ್ಥಳಗಳಿಗೆ ಹೊರಟು ಬಿಡಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಟ್ರಾವೆಲಿಂಗ್ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಇವತ್ತಿನ ಫುಲ್ ಡೇ ಹೇಗಾಯಿತು, ಏನೇನಾಯಿತು ಅನ್ನುವಂತಹದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ಈ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ವೀಕ್ಷಿಸಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಬೆಂಬಲ ಸಿಕ್ಕದಾಗ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನೀವು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಅಂದರೆ ಮಾರನೇ ದಿನ ನಾವು ಎಲ್ಲಿ ಹೋದ್ವಿ, ಏನಾಯಿತು ಅನ್ನುವಂತಹದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ.